ಎಪ್ಪತ್ತೆಂಟನೇ ಪ್ರಶ್ನೆಯನ್ನ ನೋಡೋಣ. ವಿದ್ಯುತ್ ಮಂಡಲದಲ್ಲಿ ಐವತ್ತು ಓಂ ರೋಧವಿರುವ ಒಂದು ವಿದ್ಯುತ್ ಬಲ್ಬ್ ಅನ್ನು ಹತ್ತು ವೋಲ್ಟ್ ಬ್ಯಾಟರಿಗೆ ಸಂಪರ್ಕಗೊಳಿಸಲಾಗಿದೆ. ವಿದ್ಯುತ್ ಬಲ್ಬ್ನ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹ ಮತ್ತು ಬಲ್ಬ್ನ ಸಾಮರ್ಥ್ಯವನ್ನು ಕಂಡುಹಿಡಿಯಿರಿ. ಮೊದಲಿಗೆ ನಾವು ವಿದ್ಯುತ್ ಪ್ರವಾಹವನ್ನ ಕಂಡುಹಿಡಿಬೇಕು. ಅದಕ್ಕೆ ನಮ್ಗೆ ಇಲ್ಲಿ ರೋಧದ ಬೆಲೆ ಕೊಟ್ಟಿದ್ದಾರೆ, ಹಾಗೆ ವಿಭವಾಂತರ ಎಷ್ಟು ಹತ್ತು ವೋಲ್ಟ್ ಅಂತ ಕೊಟ್ಟಿದ್ದಾರೆ. ಸೊ ನಮ್ಗೆ ವಿದ್ಯುತ್ ಪ್ರವಾಹ ಎಷ್ಟು ಅನ್ನೋದು ಬೇಕು, ನಂತರ ಸಾಮರ್ಥ್ಯ ಬೇಕು. ಸೊ ನಾವು ವಿದ್ಯುತ್ ಪ್ರವಾಹವನ್ನ ಕಂಡುಹಿಡಿಯೋದಿಕ್ಕೆ ನಾವು ಓಮ್ನ ನಿಯಮ V is equal to I R ಇಂದ ಈ ಒಂದು ಸೂತ್ರವನ್ನ ಐಗೆ ಬರ್ಕೊಂಡ್ರೆ ವಿ ಬೈ ಆರ್ ಅನ್ನೋದು ಸಿಗತ್ತೆ. ಸೊ ವಿ ಬೆಲೆ ಹತ್ತು, ಹಾಗೆ ಐ ಬೆಲೆ ಐವತ್ತು ಅಂತ ಕೊಟ್ಟಿದ್ದಾರೆ. ಸೊ ಇದು ಸೊನ್ನೆ ಪಾಯಿಂಟ್ ಐದು ಒಂದ್ಲೆ ಐದು ಸೊನ್ನೆ ಪಾಯಿಂಟ್ ಎರಡು ಅನ್ನೋದು ಗೊತ್ತಾಗ್ತಾ ಇದೆ. ವಿದ್ಯುತ್ ಪ್ರವಾಹ ಉಂಟಾಗ್ತಾ ಇರೋದು ಐ ಬೆಲೆ ಇಲ್ಲಿ ಪಾಯಿಂಟ್ ಎರಡು ಆಂಪಿಯರ್ ಅನ್ನೋದು ಗೊತ್ತಾಗ್ತಾ ಇದೆ. ಈ ಒಂದು ಬೆಲೆಯನ್ನ ಉಪಯೋಗಿಸ್ಕೊಂಡು ನಾವು ಸಾಮರ್ಥ್ಯವನ್ನ ಕಂಡುಹಿಡಿಬಹುದು. ಸಾಮರ್ಥ್ಯಕ್ಕೆ ಸೂತ್ರ P is equal to V into I, ಹೌದಾ? ಸೊ ಇಲ್ಲಿ ವಿ ಬೆಲೆ ಹತ್ತು ಅನ್ನೋದನ್ನ ಕೊಟ್ಟಿದ್ದಾರೆ, ಹಾಗೂ ಐ ಬೆಲೆ ಪಾಯಿಂಟ್ ಎರಡು ಅಂತ ಇದೆ. ಸೊ ಹತ್ತು ಗುಣಿಸು ಪಾಯಿಂಟ್ ಎರಡು ಮಾಡಿದಾಗ ನಮಗೆ ಎರಡು ಅನ್ನೋದು ಸಿಗತ್ತೆ. ಹತ್ತು ಗುಣಿಸು ಪಾಯಿಂಟ್ ಎರಡು ಅಲ್ವಾ? ಎರಡರಿಂದ ಹತ್ತನ್ನ ಗುಣ ಗುಣಾಕಾರ ಮಾಡಿದ್ರೆ ಇಪ್ಪತ್ತು ಸಿಗತ್ತೆ. ಬಟ್ ಒಂದು ಪಾಯಿಂಟ್ ಒಂದು ಅಂಕಿ ಆದ್ಮೇಲೆ ಪಾಯಿಂಟ್ ಇರೋದ್ರಿಂದ ನಾವಿಲ್ಲಿ ಎರಡು ಅನ್ನೋದನ್ನ ಪಡ್ಕೊಳ್ಬಹುದು. ಹಾಗೆ ಸಾಮರ್ಥ್ಯದ ಏಕಮಾನ ವ್ಯಾಟ್ ಆಗಿರೋದಕ್ಕೆ ಪಿ ನಮ್ಗೆ ಎರಡು ವ್ಯಾಟ್ ಅನ್ನೋದು ಗೊತ್ತಾಗ್ತಾ ಇದೆ.